ಸ್ನೇಹಿತರೆ ನಮಸ್ಕಾರ ನಾನು ಸುಬ್ರಹ್ಮಣ್ಯ ಇವತ್ತು T D S on metal scrap and RCM on metal scrap ಅನ್ನೋ ಎರಡು ವಿಷಯನ ವಿಷಯವಾಗಿಟ್ಕೊಂಡು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ T D S T C S ಮತ್ತು ಆರ್ ಸಿ ಎಮ್ ಬಗ್ಗೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಅಲ್ಲಿ ಸಾಕಷ್ಟು ಈ T D S in G S T mainly in G S T T D S ಹೇಗೆ ಕೆಲಸ ಮಾಡ್ತಾ ಇದೆ ಯಾವುದ್ರ ಮೇಲೆ ಟಿ ಡಿ ಎಸ್ ಬರುತ್ತೆ ಅಂತ ಹೇಳಿದ್ದೀನಿ ಅದೇ ರೀತಿ ಟಿ ಸಿ ಎಸ್ ಬಗ್ಗೆನೂ ಹೇಳಿದ್ದೀನಿ ಆರ್ ಸಿ ಎಮ್ ಬಗ್ಗೆನೂ ಹೇಳಿದ್ದೀನಿ ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ಅದರದ್ದೇ ಎಕ್ಸ್ಟೆಂಡೆಡ್ ವರ್ಷನ್ ಅಂತ ತಿಳ್ಕೊಬೋದು ಈ ವಿಡಿಯೋನ ಇಲ್ಲೂ ಕೂಡ ನಾನು T D S on metal scrap ಅದೇ ರೀತಿ ಆರ್ ಸಿ ಎಮ್ ಅನ್ನು ಕೂಡ ಸ್ವಲ್ಪ ಮಟ್ಟಿಗೆ ಹೇಳ್ತಾ ಇದ್ದೀನಿ so T D S on metal scrap tenth October twenty ಫೋರಿಂದ ಚಾಲ್ತಿಯಲ್ಲಿ ಬರ್ತಾ ಇದೆ ಏನು T D S on metal scrap ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ ಈಗಾಗಲೇ T D S on G S T ಯಾವುದ್ರ ಮೇಲೆ ಇದೆ ಅಂದರೆ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸು ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟು ಈ ರೀತಿ ಗೌರ್ಮೆಂಟ್ ಆರ್ಗನೈಸೇಷನ್ ಅವರು ಟಿ ಡಿ ಎಸ್ ಡಿಡಕ್ಟ್ ಮಾಡಬೇಕಿತ್ತು ಅಂತ ಈಗಾಗಲೇ ಒಂದು ನಿಯಮ ಇದೆ ಅದೇ ಸೆಕ್ಷನ್ ಫಿಫ್ಟಿ ಒನ್ನಲ್ಲಿ ಇನ್ನೊಂದು ಆ್ಯಡ್ ಆಗಿರುವಂಥ ವಿಷಯ ಅಂದರೆ ಮೆಟಲ್ ಸ್ಕ್ರಾಪ್ ಇಷ್ಟವರೆಗೆ ಬರೀ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಈಗ ಮೆಟಲ್ ಸ್ಕ್ರಾಪ್ ಅಂದರೆ any registered dealer to registered dealer ಬಂದಾಗ ನೋಡಿ registered dealer to registered dealer transaction ಬಂದಾಗ ಮೆಟಲ್ ಸ್ಕ್ರ್ಯಾಪ್ದು ಟಿ ಡಿ ಎಸ್ ಡಿಡಕ್ಟ್ ಮಾಡಬೇಕು ಎಷ್ಟು ಎರಡು ಪರ್ಸೆಂಟ್ ಡಿಡಕ್ಟ್ ಮಾಡಬೇಕು ಅಂತ ಹೇಳ್ತೇವೆ one percent C G S T one percent S G S T ಅಥವಾ ಟೂ ಪರ್ಸೆಂಟ್ ಟೋಟಲಿ ಇದು ಟಿ ಡಿ ಎಸ್ ವಿಷಯ ಆಯಿತು ಇಲ್ಲಿ ಈಗಾಗಲೇ ನಾನು ಟಿ ಡಿ ಎಸ್ ಬಗ್ಗೆ ವೀ ಮಾಡಿರುವಂಥ ವಿಡಿಯೋದಲ್ಲಿ ಕ್ಲೀನಾಗಿ ಹೇಳಿದ್ದೀನಿ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಟರ್ನ್ ಓವರ್ ಇರಬೇಕು ಬರುವಾಗ ಒಂದು ಕಾಂಟ್ರಾಕ್ಟ್ ವ್ಯಾಲ್ಯೂ ಮೇಲೆ ಬಂದಾಗ ನೀವು ಟಿ ಡಿ ಎಸ್ ಹಿಡಿಬೇಕು ಅಂತ ಹೇಳಿದ್ದೀನಿ ಅದೇ ರೀತಿ ಟಿ ಡಿ ಎಸ್ಗೆ ಕ್ವಾಲಿಫೈಯಿಂಗ್ ಪಾಯಿಂಟ್ಸು ಬೇರೆ ಬೇರೆ ಇದೆ ಆದರೂ ಕೂಡ ಬೇರೆ ಟಿ ಡಿ ಎಸ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಕೂಡ ಸುಮ್ಮನೆ ಒಂದು ಸಲ ನೋಡೋಣ ಈಗ income tax T D S ಬಿಟ್ಬಿಡಿ ಅದು ಸಾಕಷ್ಟು ಪೇಮೆಂಟ್ ಟ್ರಾನ್ಸಾಕ್ಷನ್ ಮಾಡುವಾಗ income tax T D S ನಾವು ಮಾಡ್ತೀವಿ ಇನ್ನೊಂದು G S T turn over ಮೇಲೆ ಇನ್ಕಮ್ ಟ್ಯಾಕ್ಸ್ ಟಿ ಡಿ ಎಸ್ಸು ಯಾವುದು ಒನ್ ನೈಂಟಿ ಫೋರ್ ಕ್ಯೂ ತಮಗೆಲ್ಲ ಗೊತ್ತಿದೆ zero point one zero percent ten crore and above immediately preceding ಇಯರಲ್ಲಿ turn over ಆದಾಗ ಪ್ರೆಸೆಂಟ್ ಇಯರಲ್ಲಿ ಪೇಮೆಂಟ್ ಮಾಡುವಾಗ ನೀವು ಅಪ್ ಟು ಅಂದರೆ ಫಿಫ್ಟಿ ಲ್ಯಾಕ್ ಆ್ಯಂಡ್ ಅಬೌವ್ ಇರೋದಕ್ಕೆ zero point one zero percent ಹಿಡಿಬೇಕು ಅಂತ ಅದು ಒಂದು ಪ್ರಾವಿಷನ್ ಇದೆ ಅದು ಬಿಟ್ಬಿಡಿ ಅದು ಕೂಡ G S T turn over ಮೇಲೆ ಇನ್ನು ಈಗಾಗಲೇ ಇರುವಂಥ ಗೌರ್ಮೆಂಟ್ ಅಂಡ್ ಅಂಡರ್ಟೇಕಿಂಗ್ಸ್ ಅವರು two percent T D S ಅದು ಈಗಾಗಲೇ ಎಕ್ಸಿಸ್ಟಿಂಗ್ ಇದೆ ಸೆಕ್ಷನ್ ಫಿಫ್ಟಿ ಒನ್ ಪ್ರಕಾರ ಇನ್ನು ಈಗ ಹೊಸದಾಗಿ ಆ್ಯಡ್ ಮಾಡಿರೋದು ಅದೇ ಆ ಸೆಕ್ಷನ್ ಫಿಫ್ಟಿ ಒನ್ನಲ್ಲಿರುವಂಥ ಟಿ ಡಿ ಎಸ್ ಪ್ರೊವಿಷನ್ಗೆ ಒಂದು ಅಡಿಷ್ನಲ್ ಅಂದರೆ ಮೆಟಲ್ ಸ್ಕ್ರಾಪ್ ಅಂತ ಆಯಿತು ಇಲ್ಲಿ Unregistered to unregistered ಪ್ರಮೇಯನೇ ಬರೋದಿಲ್ಲ. ರಿಜಿಸ್ಟರ್ಡ್ ಟು ಅನ್ರಿಜಿಸ್ಟರ್ಡ್ ಬಂದಾಗಲೂ ಇಲ್ಲ. ರಿಜಿಸ್ಟರ್ಡ್ ಟು ರಿಜಿಸ್ಟರ್ಡ್ ಬಂದಾಗ ನಿಮಗೆ two percent T D S ಹಿಡಿಬೇಕು ಅಂತೇಳಿ ಸೆಕ್ಷನ್ ಫಿಫ್ಟಿ ಒನ್ನಲ್ಲಿ ಆಗಿದೆ. ಅಂದರೆ compulsory registration under section twenty ಫೋರಲ್ಲಿ compulsory ರಿಜಿಸ್ಟ್ರೇಷನಲ್ಲಿ ಹೇಳಿದ್ದಾರೆ. ಆ ಸೆಕ್ಷನ್ ಟ್ವೆಂಟಿ ಫೋರ್ ಒಂದು ಕಂಡೀಷನ್ ಏನಪ್ಪ ಅಂದ್ರೆ, ಒಂದು ಕ್ಯಾಟಗರಿ ಏನಪ್ಪ ಅಂತಂದರೆ, whoever comes under section fifty one who is liable to T D S ಅಂತ ಹೇಳಿದ್ದಾರೆ. ಹಾಗಿರುವಾಗ ಟಿ ಡಿ ಎಸ್ ಹಿಡಿಬೇಕು ಅಂತೇಳಿ ಆಯಿತು. ಇಲ್ಲಿ ಟಿ ಡಿ ಎಸ್ ಡಿಡಕ್ಟ್ ಮಾಡಬೇಕು ಅಂತಿದ್ರೆ ನೀವು ಸಪ್ರೇಟಾಗಿ ಜಿ ಎಸ್ ಟಿ ಪೋರ್ಟಲಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಬೇಕು ಟ್ಯಾಕ್ಸ್ ಡಿಡಕ್ಟ್ ಮಾಡೋದಕ್ಕೋಸ್ಕರ. ರಿಜಿಸ್ಟ್ರೇಷನ್ಗೆ ಹೋದಂದರೆ, ನಾನು ಜಾಸ್ತಿ ಸ್ಲೈಡ್ಸ್ ಆಗಲಿ ಅಥವಾ ಸ್ಕ್ರೀನ್ ಆಗಲಿ ಏನು ಯೂಸ್ ಮಾಡ್ತಾ ಇಲ್ಲ, ಇದು ರಾ ವಿಡಿಯೋ ಆಗಿರುತ್ತೆ. ಅಲ್ಲಿ ನೀವು ರಿಜಿಸ್ಟ್ರೇಷನ್ ಪೋರ್ಟಲ್ ರಿಜಿಸ್ಟ್ರೇಷನ್ಗೆ ಹೋದ ಅಂದರೆ ಟ್ಯಾಕ್ಸ್ ಡಿಡಕ್ಟರ್ ಅಂತೇಳಿ ಒಂದು ಸೆಪ್ರೇಟ್ ಪ್ರೊವಿಷನ್. ಅದರಲ್ಲಿ ರೆಗ್ಯುಲರಾಗಿ ನಾವು ರಿಜಿಸ್ಟ್ರೇಷನ್ಗೆ ಏನೇನು ಉಪಯೋಗಿಸ್ತೀವೋ ಅದನ್ನೆಲ್ಲ ಕಾಲಮ್ಗಳೆಲ್ಲ ಇರುತ್ತೆ. ಪ್ಯಾನು, ಟ್ಯಾನು ಇತ್ಯಾದಿ ಎಲ್ಲ ಫಿಲ್ ಮಾಡಿಬಿಟ್ಟು ನಾವು ರಿಜಿಸ್ಟ್ರೇಷನ್ ಮಾಡಬೇಕಾಗಿದೆ ಟಿ ಡಿ ಎಸ್ ಡಿಡಕ್ಟ್ ಮಾಡಬೇಕು ಅಂತಿದ್ರೆ. ಇನ್ಕಮ್ ಟ್ಯಾಕ್ಸಲ್ಲಿ ಅದೇ ಥರ ಟ್ಯಾನ್ ನಂಬರ್ ತೊಗೊಳ್ಳಲ್ವ, ಅದೇ ರೀತಿ ಜಿ ಎಸ್ ಟಿ ಒಳಗಡೆ ಕೂಡ ಟ್ಯಾಕ್ಸ್ ಡಿಡಕ್ಟರ್ ಅಂತ ನೀವು ರಿಜಿಸ್ಟ್ರೇಷನ್ ಮಾಡಬೇಕಾಗಿದೆ. ಇದು ಟಿ ಡಿ ಎಸ್ ಪ್ರೊವಿಷನ್. ಇದು ನೋಟಿಫಿಕೇಶನ್ ಬೇಕಾದ್ರೆ ನೀವು ನೋಡ್ಕೋಬೋದು. Sec notification number twenty five oblique twenty twenty four, ಇದರಲ್ಲಿ ನಿಮಗೆ ಡೀಟೇಲ್ ಆಗಿ ಮೆನ್ಷನ್ ಆಗಿದೆ. ಇದು ಟಿ ಡಿ ಎಸ್ ಬಗ್ಗೆ. ಆರ್ ಸಿ ಎಂ ವಿಚಾರ ಬರೋಣ. ಆರ್ ಸಿ ಎಂ ವಿಚಾರ ಮೆಟಲ್ ಸ್ಕ್ರಾಪಿಗೆ ಹೇಗೆ ಬಂತಂದರೆ, ರಿಜಿಸ್ಟರ್ಡ್ ಡೀಲರ್ ಅನ್ರಿಜಿಸ್ಟರ್ಡ್ ಡೀಲರಿಂದ ಪರ್ಚೇಸ್ ಮಾಡುವಾಗ ಆರ್ ಸಿ ಎಮ್ಮನ್ನು ಹದಿನೆಂಟು ಪರ್ಸೆಂಟ್ ಡಿಡಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ರಿಜಿಸ್ಟರ್ಡ್ ಡೀಲರ್ ಅನ್ರಿಜಿಸ್ಟರ್ಡ್ ಡೀಲರ್ನ ಪರ್ಚೇಸ್ ಮಾಡುವಾಗ. Whereas T D S registered dealer to registered dealer ಟ್ರಾನ್ಸಾಕ್ಷನ್ನಲ್ಲಿ payment ಮಾಡುವಾಗ ಟಿ ಡಿ ಎಸ್ ಹಿಡಿಬೇಕು ಅಂತಲೂ ಹೇಳಿದ್ದಾರೆ. ಈ ಟಿ ಡಿ ಎಸ್ಸು ಮತ್ತು ಆರ್ ಸಿ ಎಮ್ಮು ಇವೆಲ್ಲ ಒಂದು ರೀತಿಯಲ್ಲಿ ಟ್ರಾನ್ಸಾಕ್ಷನ್ಗಳು ಎಲ್ಲಿ ಜಾಸ್ತಿ ಟ್ಯಾಕ್ಸ್ ಇವೇಷನ್ಗೆ ಅಥವಾ ಈ ಥರ ಎಲ್ಲ ಟ್ರಾನ್ಸಾಕ್ಷನ್ ಅದನ್ನೇ ಅದನ್ನೇ ಫೋಕಸ್ ಮಾಡಿ ಮ್ಯಾಕ್ಸಿಮಮ್ ಎಲ್ಲ ಈ T D S T C S ಪ್ರೊವಿಷನ್ಗಳೆಲ್ಲ ಮಾಡಿರೋದು. ಹಾಗಾಗಿ ಇಲ್ಲಿ ಕೂಡ ಮೆಟಲ್ ಸ್ಕ್ರ್ಯಾಪಲ್ಲಿ ಒಂದು ಲಿಟ್ಲ್ ಅಪ್ರಹೆನ್ಷನ್ ಇದೆ ಟ್ಯಾಕ್ಸ್ ಎವೇಷನ್ದು ಅಂತಲೇ ಅಂದ್ಕೋಬೇಕು. ನಾನು ಅಂದ್ಕೊಳ್ತೇನೆ, personally I feel that. Okay, so R C M is ಈ ಮೆಟಲ್ ಸ್ಕ್ರ್ಯಾಪ್ ಮೇಲೆ ಆರ್ ಸಿ ಎಮ್ ಅನ್ನೋ notification notification number six oblique twenty twenty four ಇದರಲ್ಲಿ ಹೇಳ್ತಾ ಇದೆ. ಈಗ ಟಿ ಡಿ ಎಸ್ ಮತ್ತು ಆರ್ ಸಿ ಎಮ್ ಬಗ್ಗೆ ನಿಮಗೆ ಸಾಕಷ್ಟು ವಿಷಯನ ಇನ್ಕ್ಲೂಡ್ ಮಾಡಿದ್ದೀನಿ. ಈ ಎರಡು ನೋಟಿಫಿಕೇಷನ್ ನೋಡ್ಕೋಬೋದು ನೀವು. ನೋಟಿಫಿಕೇಷನ್ ನಂಬರ್ ಟ್ವೆಂಟಿ ಫೈವ್, ಅದೇ ರೀತಿ notification number six of twenty twenty four, ಇದೆರಡರಲ್ಲಿ T D S ಮತ್ತು ಆರ್ ಸಿ ಎಮ್ ಬಗ್ಗೆ ಮೆನ್ಷನ್ ಆಗಿದೆ. ಸೊ ಡಿಡಕ್ಟ್ ಆಗಿರೋ ಟಿ ಡಿ ಎಸ್ ಅನ್ನು ನಮ್ಮ ಏನು ಸೆಲ್ಲರ್ ಇರ್ತಾರೆ ಅವರು ಅದನ್ನ ಕ್ಲೈಮ್ ಮಾಡ್ಕೋಬೋದು, ಫೈಲ್ ಮಾಡಿಬಿಟ್ಟು ಯುಟಿಲೈಸ್ ಮಾಡ್ಕೋಬೋದು ಅಂತೇಳಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.